ತಾಯಿನೇ ನನ್ನ ಜೀವ. ಈ ಗಂಡಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದವರು ರನ್ನ, ನಡಿ ಚನ್ನ ನುಡಿ ಚನ್ನ, ಎಲ್ಲ ಚನ್ನ ಚಿನ್ನ ತನ್ನ ಚಿನ್ನ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ನ ಜೀವ. ಈ ಗಂಡಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದವರು ರನ್ನ, ನಡಿ ಚನ್ನ ನುಡಿ ಚನ್ನ, ಎಲ್ಲ ಚನ್ನ ಚಿನ್ನ ತನ್ನ ಚಿನ್ನ.
ಅಂತಿಂತ ಗಂಡ ನೀನಲ್ಲ.
ನಾನಲ್ಲ.
ಮನೆಗೆ ಅಷ್ಟಕ್ಕೊಂದ್ ಪಾತ್ರೆ ಬಟ್ಟೆ ಎಲ್ಲ ಬಿದ್ದೈತೆ, ತೊಳೆಯೋದು ತಿಕ್ಕದ ಬಿಟ್ಟು ಇಲ್ಲಿ ಬಂದು ಆಡ್ಕೊಂಡು ನಿಂತಿಯಲ್ಲ. ಮನೆ ಕೆಲಸ ನಿಮ್ಮ ಅಪ್ಪ ಮಾಡ್ತಾನೇನ?
ಬಂಗಾರಿ, ಇದು ದಾರಿ.
ಹಾ, ದಾರಿ.
ದಾರ್ಯಾಗ ಸೀರೆ ಸುದ್ದಿ ತೆಗೆದು ನಿಮ್ಮ ಮೌನ ಗಂಡನ ಮರ್ಯಾದೆ ಕಳಿಬೇಡ್ಲಿ. ನಿನ್ನ ನಿನ್ನೆ ನನ್ನೇನು ಗಂಡ ಅಂತ ತಿಳ್ಕೇನು, ಗುಡು ಗುಡು ಗುಂಡ ಅಂತ ತಿಳಿದೀಯ ನೀನು?
ನೀ ಗುಡು ಗುಡು ಗುಂಡ, ನೀ ಗುಡು ಗುಡು ಗುಂಡ ಅಲ್ಲ, ಲಡಬಡ ಬಂಡ ಅದ್ಯಾ, ಬಂಡ ನನ್ನ ಗಂಡ ಅದ್ಯಾ.
ಅಪಮಾನ, ಭಾರಿ ಭಯಂಕರ ಅಪಮಾನ.
ಹಾ,
ನಡು ರಾತ್ರಿ 12 ಗಂಟೆಗೆ ನಡು ರೋಡ್ನ ನಿಲ್ಲಿಸಿ ಒಬ್ಬ ಗಂಡಸಿಗೆ ಲಡಬಡ ಬಂಡ ಗುಡು ಗುಡು ಗುಂಡ ಅಂತೀಯ ನಿಮ್ಮ ಮೌನ. ಏಯ್, ನಿಮ್ಮೂರಂತೇಳಿ ಮಾತಾಡಕತ್ತಿಲ್ಲ, ನಿಮ್ಮೂರಂತ ಮಾತಾಡಕತ್ತಿ.
ಏ ಹಾ,
ಬಾ ನಮ್ಮ ಊರಿಗೆ ಬಾ. ನಿನ್ನ ನಿಮ್ಮ ಮೌನ ಕರಿ ನಾಯಿ ಬಿಡ್ತೀನಿ ಬಾ ನಿಮ್ಮ ಮೌನ.
ಯವ್ವಾ ಕರಿನಾಯಿ, ನಾನು ಕಾಣ್ತಾ ಇರೋ ಕರಿನಾಯಿ. ನಾ ಎದಕ್ ಬರ್ಲಿಲ್ಲ ನಿಮ್ಮೂರಿಗೆ?
ಮರ
ನೀ ಬಂದಿರೋದ ನಮ್ಮೂರ್ಗ. ನಮ್ಮಪ್ಪಗೆ ಹೆಣ್ಮಗಳಂದ್ರು ನಾನ, ಗಂಡ ಮಗ ಅಂದ್ರು ನಾನ.
ನಿನಗೆ ಹೆಣ್ಣಂದು ಬೋಸುಡಿಕೆ ಸಿಗಬೇಕಾಗಿತ್ತು ನನ್ನ ಕೈಯಾಗ. ಸಾಯು ಮಟ್ಟ ನಾಲ್ಕೋದು ಸತ್ಯ ಮಗ ಐದು ಓದಿತೀನಿ ಅವನಿಗೆ. ನೀ ಹೆಣ್ಣಲ್ಲಿ ಗಂಡ ಖರೆ, ಗಂಡಿನ ರಾಶಿ ಮ್ಯಾಗ ದೊಡ್ಡದೊಂದು ಹುಣ್ಣಾಕ್ ಕುಂತೀವ ನಿನ್ನ.
ಬರೀ ಕೈ ಬಾಯಿ ಕೆಲ್ಸ ಕೇಳಕ ಹಿಂಗ ಆಡ್ತಿಯಲ್ಲ ಗಂಡ, ನಿನ್ನ ಕಟ್ಕೊಂಡ್ ನನಗ ತ್ರಾಸ ಆಗೈತಿ, ತ್ರಾಸ.
ಎದಕ್ಕ ಅನ್ನ ತಿನ್ನೋ ಬಾಯಿಲೆ ಸುಳ್ಳು ಮಾತಾಡ್ತಿಲ್ಲ. ನನ್ನ ತ್ರಾಸು ನಿನಗಾತ ಅಲ್ಲವಿ.
ಹಾ,
ಬೆಳಗಿನ ಸಂಜೆ ಮಠ ಮನ್ಯಾಗ ಕತ್ತಿ ದುಡಿಸಿ ದುಡಿಸಿ ಬರ್ತಿ. ರಾತ್ರಿ ಆಗ್ತಿದ್ದಂಗ ಹೋಗಪ್ಪಿ ಬಾಗಲಾಗ ಹಾಸಿಗೆ ಗಂಟ್ಕೋತ ಹನುಮಾನ್ ದೇವ್ರ ಗುಡಿಯಾಗ ಮೊಕ್ಕೋ ಚಿನ್ನ ಅಂತ ಕಳಿಸ್ತಿದಿ. ಅಂದಾಗ ನನ್ನ ಉಪದ್ರ ನಿನಗ ಯಾವಾಗ ಎಷ್ಟೊತ್ನಾಗ ಹೆಂಗ ಸಮಸ್ಯೆ ಬಗೆಹರಿಯದ ಸಮಸ್ಯೆ. ಬೆಳ್ಳಿ ಬೆಳ್ತಾನ ಅಷ್ಟ ಕೊಡ್ತಾನೆ ಈಗ ನಿನ್ನ.
ನಿನಗೆ ಸ್ವಲ್ಪ ನಾಚಿಕೆ.
ಅವು ಮೂರು ಬಿಟ್ಟಿಂದ ನಿನ್ ಕುತ್ತಿಗೆ ತಾಳಿ ಕಟ್ಟಿದ್ ನಾನು.
ನಡಿ.
ಏ ಹುಡುಗಿ ಹೊಸದೈತಿ, ಎದ್ರ ತಂಗ್ಯಾಕ್ ಮಾಡ್ತೀರ ಕೋಡಿಗಳ?
ಒಳ್ಳೆ ಮಳ್ಳಿ ಯಾವಾಗ ಕಿರ್ಚಕತ್ತ ಯಾರೋ ತಿಳಿಯವಲ್ದು.
ನಮ್ಮ ಮಂದಿ ಹಂಗ ಯಾವಾಗ ಮೂಡ್ ಬರ್ತೈತ ಅವಾಗ ಕಿರ್ಚಿ ಬಿಡ್ತೀವಿ ನಾವು.
ನಡಿ, ಮನ್ಯಾಗ ಅಷ್ಟಕ್ಕೊಂದು ಬಟ್ಟೆ ಬಿದ್ದೈತಿ, ತೊಳಿ ನಡಿ.
ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ,
ಈಟ ಹಾಕೊಂಡ್ ಬಟ್ಟಿ ಕೊಡ್ತಿ, ಈಟ ಸೋಪ್ ಕೊಡ್ತೀಪ್ಪ.
ಮತ್ತ ಅದ್ರಾಗ ತಿಕ್ಕಬೇಕು.
ಅದೊಂದು ಸೋಪ್ ನಿನ್ ಲಂಗಕ್ಕ ಸಾಲಂಗಿಲ್ಲ.
ಬಟ್ಟೆ ಒಗ್ಯಾಕಂತ ಹೋಗಿರ್ತೀವಲ್ಲ, ಅಲ್ಲಿ ಹಳದಾಗ ಹೋದಾಗ ಅವ್ರು ಹೊರ ಹೆಣ್ಮಕ್ಳು ಬಟ್ಟೆ ಹೋಗುತ್ತ ತಮ್ಮ ಪಾಡಿ ತಾವ್ ಹೋಗಂಗಿಲ್ಲ.
ಮತ್ತೇನ್ ಮಾಡ್ತಾರೆ?
ಒಂದಿಷ್ಟು ಚಲೋ ಹೋಗ ಒಂದ್ ನಾಲ್ಕು ಬುಬ್ಬಣಿಯರ್ ಇರ್ತಾರ, ನಮ್ಮ ಸಂಬಂಧ ಕಾಯ್ಕೊಂಡು ಕುಂತಿರ್ತಾರ ಅವ್ರು. ತಮ್ಮ ಬಟ್ಟೆ ಹೋಗ್ಕೊಂಡು ಹೋಗಂಗಿಲ್ರಿ, ನಾ ಬಟ್ಟೆ ಹೋಗಿದ್ ನೋಡಕ್ ಬಂದ್ ಕುಂತಿರ್ತಾರ ಅವ್ರು. ಅವ್ರವ್ರು ನೋಡ ನೋಡ ಶಾಂತ ನೋಡ, ಗುಂಡಿಗೆ ಹೆಂಡತಿ ಸೀರೆ ತೆಗಿತಾನ ನೋಡ ಈಕಿನ. ಅವ್ವ ರಾಡ್ಯಾ, ಎಂತ ಚಂದ ಸೀರೆ ಸಬಕಾರ ಹಸ್ತಾನೆ ಈಕಿನ ನೋಡ್ರಿ, ಲಂಗ ಹೆಂಗ್ ತಿಕ್ತಾನ ನೋಡ್ರಿ, ಜಂಪರಿಗೆ ನಿರ್ಮಾ ಪೌಡ್ರ್ ಹೆಂಗ್ ಹಸ್ತಾನ ಅಂತೇಳಿ ಕಾಮೆಂಟ್ರಿ ಮಾಡಿ ಅಸಹ್ಯ ಮಾಡ್ತಾರ ನಮಗ.
ತಿಂಡೇನ?
ಅವ್ರ ತಿಂಡಿನ.
ಅಸಹ್ಯ ಮಾಡಕ ನೀ ಕಂಡೋರ್ ಬಟ್ಟೆ ಒಗಿತಿಲ್ಲ, ಸ್ವಂತ ಹೆಂಡತಿ ಬಟ್ಟೆ ಒಗ್ಯಾಕತ್ತಿ. ನಡಿ ಮನೆಗೆ.
ಅಯ್ಯ, ನೀ ಎಲ್ಲರ ನೋಡಿ ಇಲ್ಲೇ ಗಂಡಂದ್ರೆ ಹೆಂಡ್ರ ಬಟ್ಟೆ ಒಗಿದ್ ನೋಡಿ ಎಲ್ಲರ?
ನಾ ಹೋಗ ಸಾಕಿ.
ನೀ ಒಬ್ಬಾಕಿ ಮಿಕ್ಕದಕ್ಕೆ ಅಂದ್ರೆ ನಾನು ಮಿಕ್ಕದವ ಅಲ್ಲ.
ಬರಂಗಿಲ್ಲ.
ನಾ ಬರಂಗಿಲ್ಲ.
ನಾ ಬಿಡಂಗಿಲ್ಲ.
ನಾ ಬರಂಗಿಲ್ಲ ಅಂದೆ.
ನಾ ಬಿಡಂಗಿಲ್ಲ.
ಏನ್ ಅಯ್ಯ, ನಾ ಏನ್ ಮಾಡ್ತಿ?
ಏನ್ ಮಾಡ್ತಿ?
ಏನ್ ಮಾಡ್ತಿ? ನಾ ಬರಂಗಿಲ್ಲ.
ಚಿಂಚೋಳಿ ಬಸ್ ಸ್ಟ್ಯಾಂಡದಾಗ ಬಂದಾಳ ಹುಡುಗಡಿಕಿ, ಬೆಂಗಳೂರ ಹುಡುಗಡಿಕಿ.